ನಮಸ್ಕಾರ ಸರ್, ತಮ್ಮ ಪರಿಚಯ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್. ಪ್ರಸನ್ನ.
ಪ್ರಸನ್ನ ಅವರೇ. ಸರ್, ಇವತ್ತು ಹನುಮಾನ್ ಮಠದಲ್ಲಿ ಇವತ್ತು ಹುಣ್ಣಿಮೆ ದಾಸೋಹನ ವ್ಯವಸ್ಥೆ ಮಾಡಿದ್ದೀರಾ.
ಹೌದು ಸರ್, ಹುಣ್ಮೆ ದಾಸ ಹುಣ್ಮೆ.
ಹಾಗಾಗಿ ತಮ್ಮ ಕುಟುಂಬದ ಹೆಸರೇನು ಸರ್, ಮನೆತನದ ಹೆಸರು?
ಕುಟುಂಬ ಸರ್ ಏನು ಸಿದ್ದೇಗೌಡ, ದಳೆ ಸಿದ್ದೇಗೌಡ.
ಓಕೆ. ಹಾಗಾಗಿ ಇವತ್ತು ಎಷ್ಟು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಾ?
ಸರ್, ಒಂದು 700-800 ಜನ, 1,000 ಜನ ಹತ್ತತ್ರ.
ಹಾಂ ಹಾಂ, ಹೌದು, ಜಾಸ್ತಿ ಆಗಿದೆ ಅಂತ ಕಾಣುತ್ತೆ.
1,000 ಆಗಿದೆ.
ಆಗಿದೆ. ಹಾಗಾಗಿ ನಮ್ಮ ಹನುಮಾನಲ್ಲಿರುವಂಥ ಒಂದು ಈ ಒಂದು ಮಠ ತುಂಬಾ ಫೇಮಸ್ ಆಗಿರುವಂಥದ್ದು ಸರ್, ಅಲ್ವೇ?
ಚಂದ್ರ ಕೊಂಜ ಕೊಡಲಿ. ಹಾಂ, ಹೌದು ಸರ್, ಇಲ್ಲಿ ಮಾಡ್ತಿದ್ದಾರೆ.
ತಮ್ಮಂಥ ಭಕ್ತಾದಿಗಳು ಮತ್ತು ಎಲ್ಲ ಸೇವಾರ್ದಾರರು ಇವತ್ತು.
ಆಮೇಲೆ 2-3 ತಿಂಗಳೇ ಮಾಡ್ಬೇಕಿತ್ತು, ಮಾಡೋಕ್ಕಾಗಿಲ್ಲ.
ಹಾಂ ಹಾಂ, ಹಾಗಾಗಿ ನಿಮ್ಮಂಥ ಭಕ್ತಾದಿಗಳಿಂದ ಇವತ್ತು ಈ ಒಂದು ದೇವಸ್ಥಾನಗಳು ಮಠ ಮಾನ್ಯರಿಂದ ಉಳಿತಾ ಇರೋದು ತುಂಬ ಖುಷಿಯಾದ ವಿಚಾರ.
ಅದಕ್ಕೆ ಮಾಡಬಂದಾಗ ಮಾಡೋದು. ಚೆನ್ನಾಗಿ ಊಟ ಮಾಡಿ, ಒಳ್ಳೆ ಜನ ಇವತ್ತು.
ಹೌದು ಹೌದು, ಹಾಂ ಹಾಂ.
ಅಯ್ಯಪ್ಪ ಸ್ವಾಮಿಯವರು ಇದ್ದಾರೆ, ಎಲ್ಲ ಊಟ ಮಾಡಲಿ ಮಾಡೋದು.
ಹಾಗಾಗಿ ತಾವು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಸರ್, ಇಲ್ಲ ಸುಮಾರು ನಮ್ಮ ಚಿಕ್ಕೂರಿಂದ ಇಲ್ಲೇ ಬರ್ತಾ ಇದ್ದೀವಿ. ನಮ್ಮ ದಂಡೆ ಇದೆ ಅಲ್ಲ.
ಹಾಂ ಹಾಂ ಹಾಂ, ಓಕೆ. ಏನು ಅನಿಸುತ್ತೆ ನಿಮ್ಮ ಈ ದೇವಸ್ಥಾನದ ಬಗ್ಗೆ, ಏನು ಹೇಳ್ತೀರಾ?
ಇಲ್ಲ, ಒಳ್ಳೆ ಇಂಪ್ರೂವ್ ಆಗಿದೆ, ಒಳ್ಳೆ ಇಂಪ್ರೂವ್ ಆಗಿದೆ.
ಹಾಂ ಹಾಂ
ಒಳ್ಳೆ ನಾಲ್ಕು ಜನ ಸೇರ್ತಿದ್ದಾರೆ. ಮನ್ ಮಂದ ಮನ್ ಮಂದ ಜನ ಜನ ಬೆಳವಣಿಗೆ ಆಯ್ತಾ ಇದೆ.
ಹಾಂ ಹಾಂ. ಹಾಗಾಗಿ ಇಂಥ ಒಂದು ದೇವಸ್ಥಾನಗಳಿಗೆ ತಮ್ಮಂಥ ದಾಸೋಹಕ್ಕೆ ಮತ್ತು ಎಲ್ಲ ರೀತಿಯ ಪೂಜಾ ಕಾರ್ಯಕ್ರಮಗಳಿಗೆ ಆಯೋಜನೆ ಮಾಡಿಕೊಟ್ಟಿರ್ತೀರಾ.
ಇಲ್ಲ ಸರ್, ಎಲ್ಲ ಒಪ್ಕೊಂಡು ಮಾಡ್ತಾ ಇದ್ದಾರೆ.
ಓಕೆ
ಉಣ್ಮೆಗಳಿಗೆಲ್ಲ, ಉಣ್ಮೆಗಳು ತಿಂಗಳಿಗೆ ಒಂದ್ಸತಿ ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ. ಅಮ್ಮ ನಮಸ್ಕಾರ.
ನಮಸ್ತೆ.
ಏನು ಹೇಳ್ತೀರಮ್ಮ ಇವತ್ತು ದಾಸೋಹದ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ?
ಏನಿಲ್ಲ, ಇದು ಒಳ್ಳೆ ದೇವಸ್ಥಾನ, ಒಳ್ಳೆ ತಿಂಗಳಿಂದ ತಿಂಗಳಕ್ಕೆ ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ.
ಹೇಳಿ ಏನು
ಜನಗಳು ತುಂಬಾ ಜನ ಸೇರ್ತಾ ಇದಾರೆ. ಈ ತರ ಕಾರ್ಯಗಳು ನಡೀತಾ ಇರ್ಬೇಕು ಊರಲ್ಲಿ. ಜನಗಳಿಗೆ ಒಂದು ದಾಸೋಹ ಕಾರ್ಯಕ್ರಮ ನಡೆದ್ರೆ ತುಂಬಾ ಒಳ್ಳೇದು. ಒಂದು ಒಳ್ಳೆ ಹಿತದೃಷ್ಟಿಯಿಂದ ಮಾಡಿದೀವಿ.
ಹೌದು
ದೇವರು ನಮ್ಗೊಂದ್ ಸ್ವಲ್ಪ ಒಳ್ಳೇದ್ ಮಾಡ್ಲಿ ಅಂತ.
ಹೌದು, ಯಾಕೆಂದರೆ ಇವತ್ತು ಈ ಥರ ಧಾರ್ಮಿಕ ಶಕ್ತಿಗಳೇ ನಮಗೆ ಹಿಂದೂ ಧರ್ಮನ ಉಳಿಸೋದಕ್ಕೆ ಒಂದು ಅನುಕೂಲ ಆಗುತ್ತೆ.
ಹೌದೌದೌದು. ಇವಾಗೆಲ್ಲ ಸ್ವಲ್ಪ ಈ ತರ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಎಷ್ಟೋ ಜನಗಳಿಗೆಲ್ಲ ಸ್ವಲ್ಪ ಗಮನ ಕಡಿಮೆ ಇದೆ. ಆದ್ರೆ ಇದನ್ನ ಬೆಳವಣಿಗೆ ಮಾಡ್ಕೊ ಅಭಿವೃದ್ಧಿ ಮಾಡ್ಬೇಕು. ಈ ತರದಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ.
ಈಗ ಏಕೆ ದೇವಸ್ಥಾನದಲ್ಲಿರೋ ಪೂಜಾ ಕಾರ್ಯಕ್ರಮಗಳು ಅತಿ ಹೆಚ್ಚು ಹೆಣ್ಮಕ್ಳಿಂದನೇ ಇವತ್ತು ದೇವಸ್ಥಾನಗಳು ಪೂಜಾ ಕಾರ್ಯಕ್ರಮಗಳು ಆಗ್ತಾ ಇರೋದು. ನಾಳೆ ಸಂಕ್ರಾಂತಿ ಹಬ್ಬ ಇದೆ, ತಮ್ಮೆಲ್ಲರಿಗೂ ಕೂಡ ಕುಟುಂಬಕ್ಕೆ ದೇವರು ಆಯುರು ಆರೋಗ್ಯ ಎಲ್ಲ ಕೊಟ್ಟು ನಿಮಗೆ ಒಳ್ಳೇದಾಗಲಿ. ಸಂಕ್ರಾಂತಿ ಶುಭಾಶಯ ಹೇಳ್ತೀನಿ ನಿಮ್ಮ ಕುಟುಂಬಕ್ಕೆ ಗೌಡ್ರೆ, ಒಳ್ಳೇದಾಗಲಿ. ಈ ರೀತಿ ಹೆಚ್ಚು ಒಂದು ದಾರ್ಶನಿಕರು ಬರಬೇಕು ದೇವಸ್ಥಾನಗಳಿಗಲ್ವೇ?
ಈ ತರ ಯಥೇಚ್ಛವಾಗಿ ನಮಗೂ ಮಾಡುವಂತ ಶಕ್ತಿ ದೇವ್ರು ಕೊಡ್ಲಿ.
ಇನ್ನೂ ಮಾಡೋಣ.
ಮಾಡೋಣ, ನಮ್ ಕೈಲಾದಷ್ಟು ಮಾಡೋಣ.
ಹಾಂ, ಹಾಗಾಗಿ ತಮ್ಮ ಕುಟುಂಬ ಸಮೇತ ಬಂದಿದ್ದೀರಾ ಇವತ್ತು ದೇವಸ್ಥಾನಕ್ಕೆ. Thank you.